ಹೆಂಗೆ ನಾವು.
Hi guys, welcome back.
ಇವಾಗ ನಾನು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ.
ನೋಡಿ, ನನ್ನ ತಂಗಿ ದೇವ್ರ ಫೋಟೋ ರೆಡಿ ಮಾಡ್ತಿದ್ದಾಳೆ. ಹಸುನ ಕಟ್ಟಕ್ಕೆ ಹೋಗ್ತಿದ್ದಾರೆ ನಮ್ಮ ಅಜ್ಜಿ ಮತ್ತು ನಮ್ಮ ಮಮ್ಮಿ ಹೂ ಕಟ್ತಾಯಿದ್ರು. ಇವಾಗ ಏನೋ ಕೆಲಸ ಹೇಳಕ್ಕೆ ಎದ್ದು ಹೋಗಿದ್ದಾರೆ. ನಾನು ನಾಷ್ಟ ಮಾಡಾಯಿತು, ಈಗ ಎಲ್ಲ ರೆಡಿಯಾಗಿದೆ. ಗೈಸ್, ಇವಾಗ ಹರ್ಷಿಣಿ ಹೊಸ್ಲು ರೆಡಿ ಮಾಡ್ತಿದ್ದಾಳೆ. ಎಲ್ಲ ತೊಳ್ಕೊಟ್ಟೆ, ಅಲ್ಲಿ ಇಲ್ಲಿ ಎಲ್ಲ ತೊಳ್ಕೊಟ್ಟೆ. ಈಗ ಅದೆಲ್ಲ ತೊಳಿಬೇಕು. ಅಲ್ಲಿ ಆಚೆಗಡೆ ಎಲ್ಲ ಕೂತಿದ್ದಾರೆ, ಸೊ ಅದಕ್ಕೆ ತೊಳೆದಿಲ್ಲ. ಇದಾದ ತಕ್ಷಣ ಅವಳು ಕುಂಕುಮ ಎಲ್ಲ ಇಟ್ಟಿದ್ದಲ್ಲ, ಅವ್ರು ಹೋದ ತಕ್ಷಣ ಫುಲ್ಲು ಅದು ಆಚೆ ಎಲ್ಲನೂ ತೊಳೆದು ಬಿಡಬೇಕು. ನೋಡಿ, ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ ಈಗ. ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಎದ್ದೋಗಿದ್ದಾರೆ. ಇವಾಗ ಸ್ವಲ್ಪ ನೀರು ಹಾಕಿ ಆಚೆ ಕಡೆ ಅದನ್ನ ಸ್ವಲ್ಪ ತೊಳೆದ್ಬಿಡ್ತೀನಿ. ಗೈಸ್, ಎಲ್ಲ ತೊಳೆದಿದ್ದೀನಿ ಈಗ. ಇವಾಗ ನಾಷ್ಟ ಮಾಡೋಕ್ಕೆ ಬಂದೆ, ಈಗ ನಾಷ್ಟ ಮಾಡಬೇಕು.
ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ತ್ರೀ ತ್ರೀ ತರ್ಟಿ ಆಗಿರಬೇಕು. ಫಸ್ಟು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಖಾರ ರುಬ್ಬಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡ್ಕೊತಿದ್ದಾರೆ. ನನ್ನ ತಂಗಿ ಅದಕ್ಕೆ ಹೆಲ್ಪ್ ಮಾಡ್ತಿದ್ದಾಳೆ. ಸೊ ಇವಾಗ ಇದಾದಮೇಲೆ ನೆಕ್ಸ್ಟು ಮಟನ್ ಸಾರು ಮಾಡಬೇಕು. ಚಿಕನ್ ಗ್ರೇವಿ ಮಾಡಾಯಿತು, ಇವಾಗ ಮಟನ್ ಸಾರು ಮಾಡ್ತಾಯಿದ್ದೀವಿ. ಫುಲ್ ಅದು ಈಗ ಮಟನ್ ಎಲ್ಲ ಹಾಕಾಗೈತೆ, ಇನ್ನೇನು ಕ್ಲೋಸ್ ಮಾಡಬೇಕಷ್ಟೇ, ಸ್ವಲ್ಪ ಬೇಯಲಿ ಅಂತ. ನೋಡಿ ಎಲ್ಲ ಇವಾಗ ನಮ್ಮ ಮಮ್ಮಿ ಹೂ ಕಟ್ತಾ ಇದ್ದಾರೆ, ಮತ್ತು ಕಸ ಎಲ್ಲ ಅಲ್ಲಲ್ಲೇ ಬಿದ್ದಿದೆ, ಅದು ಕ್ಲೀನ್ ಮಾಡಬೇಕು. ನನ್ನ ತಂಗಿ ಸ್ವಲ್ಪ ಹೊತ್ತು ಕೂತ್ಕೋತೀನಿ ಅಂತ ಗೇಮ್ ಆಡ್ಕೊಂಡು ಕೂತಿದ್ದಾಳೆ. ನಮ್ಮ ಮಮ್ಮಿ ಅವರು ಹೂ ಕಟ್ತಿದ್ದಾರೆ, ನಮ್ಮಪ್ಪ ಮಲಗಿದ್ದಾರೆ, ನನ್ನ ತಮ್ಮ ಏನೋ ಮಾಡ್ತಿದ್ದಾನೆ, ಅವನು ಆಚೆ ಕಡೆ ಕೂತಿರ್ಬೇಕು ಅನ್ಸುತ್ತೆ, ಗೊತ್ತಿಲ್ಲ. ಸೊ ಅದೆಲ್ಲ ಆದಮೇಲೆ ಇವಾಗ ಟೈಮ್ ಆಯ್ತಲ್ವ, ಅದಕ್ಕೆ ಎಡೆ ಗಿಡಕ್ಕೆ ಅಂತ ಸ್ವೀಟ್ಸ್ ಎಲ್ಲ ತಂದಿದ್ರಲ್ಲ, ಅದನ್ನು ರೆಡಿ ಮಾಡ್ತಾ ಇದ್ದಾರೆ.
ಗಾಯ್ಸ್, ಇವಾಗ ಮೂರು ಕಾಲಾಗಿದೆ. ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಒಬ್ಬಟ್ಟೊಂದು ತಟ್ಟಬೇಕು. ನಮ್ಮ ಅಜ್ಜಿ ಒಬ್ಬಟ್ಟು ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ಲ ಕೆಲಸ ಆಯಿತು. ಇವಾಗ ಪಾತ್ರೆ ಕೂಡ ಬೆಳಗ್ಗೆ ಬಂದೆ. ಹಾಗೆ ನಮ್ಮ ಕೃಷ್ಣ ಮಾಮ ಮೀನು ತಂದಿದ್ದರು, ಮೊಟ್ಟೆ ಎಲ್ಲ ಇತ್ತು. ಸೊ ನನ್ನ ತಮ್ಮ ನಮ್ಮ ಮಮ್ಮಿ ಅದು ಹಾಕ್ಕೊಟ್ಟಿದ್ದಾರೆ. ನನ್ನ ತಮ್ಮ ಅಲ್ಲಿ ಕುತ್ಕೊಂಡು ಅಲ್ಲಿ ಕುತ್ಕೊಂಡು ಫ್ರೈ ಮಾಡ್ತಿದ್ದಾನೆ. ಸೊ ಗೈಸ್, ಇವಾಗ ನಾನು ರೆಡಿಯಾಗಿದ್ದೀನಿ. ಈ ಬಟ್ಟೆ ಆಗಲೇ ನೋಡಿರ್ತೀರ ಕೃಷ್ಣ ಜನ್ಮಾಷ್ಟಮಿ ದಿನ. ಸೊ ಇವತ್ತು ಇದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ರೆಡಿಯಾಗಿದೆ. ಮುದ್ದೆ ಒಂದು ಮಾಡಬೇಕು. ಸೊ ಮುದ್ದೆ ಮಾಡೋಕ್ಕೆ ನೀರಿಟ್ಬಿಟ್ಟು ಬರ್ತೀನಿ. ಓಕೆ, ಬನ್ನಿ. ಎಲ್ಲ ಕೂಡ ರೆಡಿಯಾಗಿದೆ, ತೋರಿಸ್ತೀನಿ. ಮುದ್ದೆಗೆ ನೀರು.
ಇವಾಗ ಮುದ್ದೆಗೆ ನೀರಿಟ್ಟು ಬಂದಿದ್ದೀನಿ. ನಾಲ್ಕೂವರೆ ಐದು ಗಂಟೆ ಆಯಿತು ಅನಿಸುತ್ತೆ. ಸೊ ಅದಕ್ಕೆ ಇವಾಗ ಎಡೆ ಗಿಡಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮುದ್ದೆ ಒಂದು ಕಟ್ಟಿದ್ರೆ ಮುಗಿಯುತ್ತೆ. ಈಗ ಎಲ್ಲ ರೆಡಿ ಮಾಡಿಬಿಟ್ಟು ಏನೇನು ಇಡ್ತೀವಿ ಅಂತ ಆಮೇಲೆ ತೋರಿಸ್ತೀನಿ, ಓಕೆನಾ. ನನ್ನ ತಂಗಿ ಅವರೆಲ್ಲ ಏನೋ ಮಾಡ್ತಿದ್ದಾರೆ, ನಾನು ನಮ್ಮ ಮಮ್ಮಿ ಸೇರಿಕೊಂಡು ಎಲ್ಲ ತಂದು ಇಡ್ತಾ ಇದ್ದೀವಿ.
ಇದು ನೀರು, ಇದು ಮೊಸರು. ಹಾಲಿನ್ನೂ ಕಾಯಿಸಿಲ್ಲ, ಕಾಯಿಸ್ಬೇಕು. ಐದು ಎರಡು ನಾಲ್ಕು ಐದು ಇದಿಲ್ಲ.
ನೋಡಿ.
ಏಯ್, ಇಷ್ಟು ಬೇಗ ಎಲ್ಲ ಕಳಿಕಿಲ್ಲ. ಗಂಡ್ಸಲ್ಲ, ಅದಕ್ಕೆ ಕಳಿಕಿಲ್ಲ.
ಏನಪ್ಪ, ಇರಪ್ಪ, ವಿಡಿಯೋ ಮಾಡ್ಕೋ.
ಹಲೋ. ಹ್ಞೂ.
ಹೂಬತ್ತಿ ಹಾಕೊಳ್ಳೋಕ್ಕೆ ಇಷ್ಟ ಇಲ್ಲ ನಮ್ಮ ತಾತ, ನಾವು ನಮ್ಮ ಅಪ್ಪ. ನಂಗೆ ಇಷ್ಟ, ನಾನು ಹಾಕತ್ತೀನಿ ಈಗ. ಹಂಗೆ ಹಿಡ್ಕೊ ಹಿಡ್ಕೊ. ಬಟ್
ಏಳು ಬೇಕು.
ನೀನು ಮಾತಾಡ್ದಾ?
ಅಣ್ಣ ತಮ್ಮ ಇದ್ದಾನೆ.
ಮಟನ್ ಇಡ್ತಾ ಇದ್ದಾರೆ ಇವಾಗ ಗಾಯ್ಸ್. ನೋಡಿ, ಅನ್ನ ಹೆಂಗೆ ಲೈನಾಗಿ ಹಾಕಿದ್ದಾರೆ. ನಮ್ಮ ಅಪ್ಪಂಗೆ ಹಿಡ್ಕೊ ಕುತ್ಕೊಂತ ಕೊಡ್ಸೋಳೆ. ಊಟ ಹಾಕೋಕ್ಕೂ ಡಿಸೈನ್ ಮಾಡ್ತಾಯಿದ್ದಾರೆ. ಫಸ್ಟು ಇದು ಆಮೇಲೆ ಹೇಳ್ತೀನಿ ಇಲ್ಲಿ ಯಾರ್ಯಾರು ಇದ್ದಾರೆ ಅಂತ. ಮೊದಲು ಇಲ್ಲಿ ವಡೆ ಮತ್ತು ಕೋಡ್ಬಳೆ ಮತ್ತು ಮುಸಾರೆ, ಚಕ್ಲಿ, ನಿಪ್ಪಟ್ಟು. ಆಮೇಲೆ ಇಲ್ಲೆಲ್ಲ ಫ್ರೂಟ್ಸ್, ಮಟನ್ನು ಮತ್ತು ಮೊಟ್ಟೆ, ಚಿಕನ್ ಗ್ರೇವಿ ಇದು ಫುಲ್ಲು. ಆಮೇಲೆ ಇದು ಅನ್ನ, ಮುದ್ದೆ ಮತ್ತು ಮಟನ್ ಸಾರು. ಇದು ಫುಲ್ಲು ಮಟನ್ ಸಾರು, ಥೂ ಸಾರಿ, ಅನ್ನ ಮತ್ತು ಮುದ್ದೆ ಸಾರು ಹಾಕಿದ್ದಾರೆ. ಒಂದು ಗ್ಲಾಸಲ್ಲಿ ಹಾಲು, ನೀರು, ಪಾಯಸ, ಇದು ಮೊಸರು, ನೀರು. ಮತ್ತು ಈ ಕಡೆ ನಾವು ಮನೇಲಿ ಮಾಡಿರೋದು ಒಬ್ಬಟ್ಟು, ಸಿಹಿ ಪುರಿ, ಕರ್ಜಿಕಾಯಿ, ಕಜ್ಜಾಯ, ಚಿಕನ್ ಉಂಡೆ, ಆಮೇಲೆ ಸ್ವೀಟ್ಗಳು. ಮತ್ತು ಇದು ಸ್ಪೆಷಲಾಗಿ ಮಾಡಿರೋದು ನಮ್ಮ ತಾತಂಗೆ ಅಂತ ಮಾಡಿದ್ದೀನಿ ನಾನು ಇದನ್ನು ಹಾರ್ಟ್ ಶೇಪಲ್ಲಿ. ಇದು ಒಂದು ಸ್ವೀಟು ಒಂದು ಹಾರ್ಟ್ ಶೇಪಲ್ಲಿ ಬಂದಿದೆ ನೋಡಿ, ಅಂಗಡೀಲಿ ತಂದಿರೋದು ಇದು. ಆ್ಯಂಡ್ ಈ ಕಡೆಯೂ ಫ್ರೂಟ್, ಇಲ್ಲಿ ಸ್ವಲ್ಪ ಸ್ವಲ್ಪ ಫ್ರೂಟ್ ಇಟ್ಟಿದ್ದಾರೆ. ಇಲ್ಲಿ ಪೂಜೆ ಸಾಮಾನು ರೆಡಿ ಮಾಡಿದ್ದೀವಿ. ಇಲ್ಲೂ ಎಲ್ಲ ಆಗೈತೆ. ಇಲ್ಲಿ ದೀಪ ಹಚ್ಬೇಕಷ್ಟೆ. ಹೇಳ್ತೀನಿ, ಐದು ಜನ ಐದು ಜನಕ್ಕೆ ಇಟ್ಟಿದ್ದೀವಲ್ವ. ಇಲ್ಲಿ ಇಬ್ಬರು ಇದ್ದಾರೆ, ಇಲ್ಲಿ ಒಬ್ಬರು ಮತ್ತು ಇಲ್ಲಿಬ್ಬರು, ಹೆಸ್ರು ಗೊತ್ತಿಲ್ಲ. ಇದು ನಮ್ಮ ತಾತ ಹನುಮಂತಪ್ಪ ತಾತ. ಆಮೇಲೆ ಈ ಕಡೆ ಯಾರು ಮಮ್ಮಿ?
ಈ ಕಡೆ ಹನುಮೇಗೌಡ.
ಇಲ್ಲಿ ಹ್ಞೂ, ಇಲ್ಲಿ ನೋಡಿ, ಇಲ್ಲ ಹನುಮೇಗೌಡ, ಎಲೆಯಮ್ಮ, ಇದು ನಮ್ಮ ಹನುಮಂತಪ್ಪ ತಾತ ಮಧ್ಯದಲ್ಲಿ.
ಹ್ಞೂ. ಎಲೆಯಮ್ಮ. ಹಾಂ. ಹ್ಞೂ.
ಈ ಕಡೆ
ಆ ಕಡೆ ಲಕ್ಷ್ಮೇಗೌಡ, ಗೌರಮ್ಮ.
ಲಕ್ಷ್ಮೀಗೌಡ ಮತ್ತು ಗೌರಮ್ಮ. ಇಲ್ಲಿ ಇವರು ಐದು ಜನಕ್ಕೂ ಎಡೆ ಇಡ್ತಾ ಇರೋದು.
ಏ, ಹೂವು ತಗೋಬವ್ವ, ಹೂವನೇ ಮಡಗಿಲ್ವಲ್ಲೇ.
ಇವಾಗ ಹೂ ಇಡ್ತಾವ್ರೆ.
ಮುಡ್ಸು ಅಂದ.
ನೋಡಿ, ಪೂಜೆ ಆಯಿತು. ನನ್ನ ತಂಗಿ ಈಗ ಮುಡಿಸ್ತಾಳೆ.
ಇವಾಗ ಎಡೆಗೆ ನಾವೇನೇನು ಮಾಡಿದ್ವಿ ಅದೆಲ್ಲ ಇಟ್ಟಾಗಿದೆ. ಇದೆಲ್ಲ ಆದಮೇಲೆ ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಸ್ವಲ್ಪ ಲೇಟಾಯಿತು ಪೂಜೆ ಮಾಡೋದು. ಕೋಳಿ ಎಲ್ಲ ಹೊಂಟೋಗಿದ್ವಂತ ಅದು ಹುಡ್ಕೋದಷ್ಟರಲ್ಲಿ ಲೇಟಾಯಿತು. ಸೊ ಅದಕ್ಕೆ ಇವಾಗ ಪೂಜೆ ಮಾಡಿ ಮುಗಿಸ್ಬಿಟ್ಟು ಇವಾಗ ಹೊರಗಡೆ ಹೋಗ್ತೀವಿ.
ಪೂಜೆ ಎಲ್ಲ ಮುಗೀತು, ಹೋಗ್ತಾ ಇದೀವಿ ಹೊರಗಡೆ. ಕದ ಹಾಕೋ ಬರ್ತಾ ಇದ್ದಾರೆ ನಮ್ಮ ಅಜ್ಜಿ. ಲೈಟ್ ಆಫ್ ಮಾಡ್ಬೇಕಮ್ಮ ಎಲ್ಲ.
ಮೀನು ಹಿಡ್ಕೊಂಬಂದಿದ್ದಾರೆ ನಮ್ಮ ಕೃಷ್ಣ ಬಾಬಾ. ಅದನ್ನ ನೋಡ್ಕೊಂಡು ಹಂಗೆ ಕೂತಿದ್ವಿ. ನೋಡಿ, ಇವರೇ ನಮ್ಮ ಕೃಷ್ಣ ಬಾಬಾ. ಎಲ್ಲ ಇಲ್ಲೇ ಹೊರಗಡೆ ಕೂತಿದ್ದೀವಿ.
ಎಲ್ಲ ಇಲ್ಲೇ ಆಚೆ ಬಂದು ಕೂತಿದ್ದೀವಿ ಗಾಯ್ಸ್.
ಇವ್ ಬೇರೆ ಹೇಳ್ಬಿಟ್ಟಲ್ಲಿ ಬೇರೆ ಎಲ್ಲಿ ತಗೋತೀನಿ ಅಂತ ಹೇಳ್ತಾ ಇದ್ದೀರಿ.
ನೋಡಿ ಇಲ್ಲಿ ಎಲ್ಲ ಇಲ್ಲೇ ಕೂತಿದ್ದಾರೆ. ನಮ್ಮ ಅಜ್ಜಿ ಅಲ್ಲಿ ಕೂತೈತೆ, ಕದಾಕೈತೆ. ಇದು ಕೃಷ್ಣಪ್ಪ, ಅದು ನಮ್ಮ ಅಜ್ಜಿ, ಇಲ್ಲಿ ನಮ್ಮ ಮಮ್ಮಿ,
ಟಗರದೇನೋ ಜಾಕಿದ್ ಯಾರು ಇರ್ಬೇಕು.
ಶ್ರುತಿ ಶ್ರುತಿ ಅಂತ ಬರುತ್ತೆ ನೋಡಿ.
ನಮ್ಮಪ್ಪ, ನಮ್ಮ ತಂಗಿ, ನಮ್ಮ ಅಮ್ಮ, ನಮ್ಮ ಕೃಷ್ಣ ಮಾಮ ಎಲ್ಲ ಇಲ್ಲೇ ಕೂತಿದ್ವಿ.
ದನ ಎಲ್ಲಿ ಸಾಕಿದಿರಿ?
ಇಲ್ಲಿ
ಹಾ,
ದನ ಎಲ್ಲಿ ಸಾಕಿದ್ರಿ
ಕೃಷ್ಣಪ್ಪ ತಿರುಕೋ.
ಯಾರು?
ನೀವು?
ಯಾ, ಇವರೇ ನಮ್ಮ ಕೃಷ್ಣ.
ನಾನೆಲ್ಲಿ ದನ ಸಾಕ್ದನು?
ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು.
ಇದೆಲ್ಲ ಬಂದರು.
ಹ್ಞೂ ಇಲ್ಲ ಅಮ್ಮ.
ಮೀನು
ಸಣ್ಣ ಟೈಮನ್ನು ಸೇರ್ಸ್ ಮಾಡ್ತಾ ಇದೀಯಾ?
ಕಾಣಿಕಿಲ್ಲ ಸಂತೆ ಅಮ್ಮ ನೀನು. ಈಗ ಕಾಣಿಸ್ತಾರೆ ಈಗ.
ಸೆಲ್ಫಿ ತಗೊಳ ಅಪ್ಪ ಮಗಳು ನೀವೇ.
ಎಲ್ಲಿ? ವಾ, ಮರೆ ಮರೆ ಆಗೋದು. ಇವರೇ ನಮಗೆ ಮೀನು ಸಾರು ಮಾಡ್ಕೊಡೋದು.
ಕಣ್ಣಿಗೆ ಕಾಣಿಸ್ತಲ್ಲ ಅದು.
ಹ್ಞೂ ಹ್ಞೂ ನಿಜವಾಗ್ಲೂ ಇವ್ರು ಮಾಡಿಕೊಟ್ಟಿರೋ ಮೀನು ಸಾರು ತಿಂದರೆ ನೆಗಡಿ ಕೆಮ್ಮು ಎಲ್ಲ ಹೋಗುತ್ತೆ. ಬಂದು ಇವ್ರ ಹತ್ರನೇ ಮಾಡಿಸ್ಕೊಳ್ಳಿ ಇನ್ಮೇಲೆ. ಎಲ್ಲ ಎಲ್ಲ ನೀಟಾಗಿ ಊಟ ಮಾಡ್ಕೋಗಿ ಅಂತ ಹೇಳ್ಬಿಟ್ಟು ಬಂದೆ. ಕಾಣಿಸಲ್ಲ.
ಬೆಂಗ್ಸ ಏನ್ ಮಾಡಿದ್ಲು ಗೊತ್ತಾ? ಇವಳು ಚಿಕ್ಕೋಳವಾಗ ಆ, ನಮ್ಮವ್ವ ಅಲ್ಲಿ ದನಿನ ಮನೆ ಕದಾಕ ಬತ್ತಾಳೆ ಅಂದ್ಬಿಟ್ಟು ನಾವೆಲ್ಲ ಈಚೆಗೆ ಬಂದ್ಬಿಟ್ಟಿವಿ. ಇವಳೇನು ಮಾಡೋಳೆ, ಲಾಸ್ಟಲ್ಲಿ ಅವ್ರ ಅಮ್ಮನ ಜೊತೆಲಿ ಬರುವಾಗ ಅಪ್ಪಂಗೆ ಸಿಗರೇಟ್ ಇಟ್ಟಿದ್ವಲ್ಲ, ಸಿಗರೇಟ್ ಹಸ್ಬಿಟ್ಟು ಮಡ್ಬಿಟ್ಟು ಬಂದ್ಬಿಟ್ಟವಳೆ. ನಾವು ಈತ್ಲಿಂದ ಅವ್ವನು ನೋಡಿಲ್ಲ, ಬಂದ್ಬಿಟ್ಟಿವಿ ಬಾಗ್ಲಕೊಂಡು. ಒಳಗೆ ಹೋಗ್ಬಿಟ್ಟು ನೋಡ್ತೀವಿ ಸಿಗರೇಟ್ ಉರಿತೈತೆ. ಓ, ಅಪ್ಪ ಬಂದು ಸಿಗರೇಟ್ ಸೇರ್ಬಿಟ್ಟಾನೆ ಅಂತ ನಾವು. ಆಮೇಲೆ ಬಂದ್ಬಿಡು ನಾನೇ ಹಸಿದ್ದು.
ಎಂತ ಕೆಲಸ ಮಾಡಿದ್ದೀನಿ ಈಗ. ಇಂಡಿಯಾಗ ಅವ್ರಿಗೆ ಊಟನೂ ಮಾಡಕ್ಕೆ ಬಿಡಲ್ವಲ್ಲ ಕೃಷ್ಣಪ್ಪ. ಇವಾಗ ತೆಗಿತಾರೆ ನೋಡಿ. ನೋಡಿ ಗೈಸ್, ಇಲ್ಲಿ ಅಪ್ಪು ಹೋಮ್ ಟೂರ್ ಮಾಡಬೇಕು. ಹೋಮ್ ಟೂರ್ ತೆಗಿರಿ ತೆಗಿರಿ ಅಂತ.
ತಾತ ಊಟ ಆಯ್ತಾ? ತಾತ ತಾತ ಊಟ ಆಯ್ತಾ?
ಊಟ ಊಟ ಆಯ್ತು ಅಂತೆ. ಎಲ್ಲ ಊಟ ಆಗಿರುತ್ತೆ.
ಒಂಚೂರು ತೆಗಿ.
ಊಟ ಮಾಡ್ಕೊ ಹೋಗಿದ್ದಿದ್ರೆ ಅಷ್ಟೇ ಬಡ್ಕೊಳ್ಳೋರೆಲ್ಲ. ಎಲ್ಲ ಇಲ್ಲೇ ಐತೆ ಕಣ, ಬರ್ರಿ. ಚಿಕ್ಕ ವಯಸ್ಸಲ್ಲಿ ನಾವು ಬಂದು ಬರ್ತಿದ್ದಂಗೆ ನಮಗೆ ಆ ಹಣ್ಣು ಬೇಕು, ಈ ಸ್ವೀಟ್ ಬೇಕು ಅಂತ ಎತ್ಕೊತಾ ಇದ್ದೋ.
ಇದು ವಡೆ. ಹ್ಞೂ, ನೀನೇ ಬಾ, ನೀನೇ ಎತ್ಕೊ.
ಇವಾಗ ಯಾರು ಮುಟ್ಟೋದೇ ಇಲ್ಲ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದಿರುತ್ತೆ.
ಏ, ಎತ್ಕೋಬೇಕಣ್ಣ, ಎತ್ಕೊಂಡ್ರುವ.
ಇವಾಗ ನಾನು ಹೋಗಿ ಹಣ್ಣು ಎತ್ಕೋತೀನಿ, ಡ್ರ್ಯಾಗನ್ ಫ್ರೂಟ್ ಎತ್ಕೋತಾ ಇದ್ದೀನಿ.
ತಿನ್ನೋದು ಎತ್ಕೊಂಡು ಎಲ್ಲರ್ವೆ.
ಅವಾಗ ಫುಲ್ಲು ಇದು ನನಗೆ ಇದು ನನಗೆ ಅಂತ ಎಡೆ ಇಕ್ಕಕ್ಕೂ ಮುಂಚೆ ಹೇಳ್ಬಿಟ್ಟು ಹೋಯ್ತಾ ಇದ್ದೋ.
ನಾ ಮುದ್ದೆ ಉಣ್ಣಿಕ್ಲ ಅಂತ ಹೇಳ್ತೀನಿ, ನಮಗ್ ಬೇಕಾಗಿರೋದೇ
ನೋಡಿ ನಮ್ಮ ಅಪ್ಪನ ಫ್ಯಾನ್ಸ್ ಊಟಕ್ಕೆ ಕರಿಯಕ್ಕೆ ಬಂದವ್ರೆ.
ಬಾ, ನೀನು ಅಪರೂಪಕ್ಕೆ ಬತ್ತೆ ಬಾ.
ಮುದ್ದೆ.
ನಮ್ಮ ಅಜ್ಜಿ ಬಂದರು ಊಟಕ್ಕೆ ಕರಿಯಕ್ಕೆ ಹೋಗ್ಬೇಕು ನೋಡಿ ಅಲ್ಲಿ. ಮತ್ತೆ
ಎತ್ತ ತಗೋಕೋ.
ಊಟಕ್ಕೆ ಅಂತ ಕರ್ಸ್ಬಿಟ್ಟು ಪಾಪ ಹುಡುಗಿನ ಫೋನ್ ನೋಡ್ಸ್ಕೊಂಡು ಕೂತವಳೆ. ಪಾಪ ಅವ್ರ ಅಪ್ಪ ಅಲ್ಲಿ ಆಚೆ ಕಡೆ ಕಾಯ್ಕೊಂಡು, ಇಲ್ಲಿ ವೈಟ್ ಡ್ರೆಸ್ ಹಾಕಿದ್ರಲ್ಲ ಅವರು, ಅಲ್ಲಿ ಕಾಯ್ಕೊಂಡು ಅವರಪ್ಪ ಕೂತಿದ್ರೆ ನೋಡ್ಕೊಂಡು ಕೂತವಳೆ. ಹಿಂಗಂತಾಳೆ, ಹಿಂಗೆ ಹುಚ್ಚಿ ಆಗಿದ್ದೀನಂತೆ ಗೈಸ್ ನಾನು. ಅಯ್ಯೋ, ನನ್ನೇ ಹುಚ್ಚಿ ಮಾಡಿಬಿಟ್ರು. ವ್ಲಾಗ್ ಮಾಡ್ತೀನಿ ಅಂತ ನನ್ನೇ ಹುಚ್ಚಿ ಮಾಡಿಬಿಟ್ರು.
ಹಿಂಗ್ ಆಡಿಸ್ತಾ ಇದ್ರೆ ಇವ್ರು ಇವ್ರಿಬ್ರು ನಮ್ಮಪ್ಪ ಹಿಂಗ ಆಡ್ಸೋನು ಹೊಸದ್ ಮೇಲೆ ಮಡಿಕಾಬಿಟ್ಟಿ ಹಿಂಗೆ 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 ಹಿಂಗ ಆಡ್ಸ ಆಡ ಆಡ ಅಂತ ಸುತ್ತ ಓಡಾಡ.
ಅಕ್ಕ, ನೀನ್ ನೀನ್ ಸುಮ್ನಿರವ.
ನೀನು ನಂಗೆ ಊಟ ಮಾಡಕ್ಕಾರ ನೆಮ್ಮದಿ.
Hi guys, good morning. ಆವಾಗಲೇ ಎದ್ವಿ. ಸೊ ಸುಮ್ಮನೆ ಕೂತಿದ್ವಲ್ಲ, ಏನು ವಿಡಿಯೋ ಮಾಡೋದು ಅಂತ ಮಾಡಿರಲಿಲ್ಲ. ಇನ್ನೂ ನಾಷ್ಟ ಮಾಡಿಲ್ಲ. ನಮ್ಮ ಅಜ್ಜಿ ಬಟ್ಟೆ ಒಗಿತಾ ಇದ್ದಾರೆ. ನಮ್ಮಮ್ಮ ನಮ್ಮ ಮಮ್ಮಿ ಅವ್ರ ಇಲ್ಲೆಲ್ಲ ಕ್ಲೀನ್ ಮಾಡಿಸ್ತಿದ್ರು. ಈಗ ಅವ್ರ ಫ್ರೆಂಡ್ ಫೋನ್ ಮಾಡಿದ್ದಾರೆ. ಸೊ ಅವ್ರಿಗೆ ಮನೆ ತೋರಿಸ್ತಿದ್ದಾರೆ. ನಮ್ಮಪ್ಪ ಚಾರ್ಜ್ಗೆ ಹಾಕಿ ಸ್ವಿಚ್ ಆನ್ ಮಾಡಿಲ್ಲ, ವೆಸ್ಟ್.
ಇವಾಗ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತಿಂದ ಆಯುಧ ಪೂಜೆ ಮುಗಿಯೋ ತನಕ ಪೂಜೆ ಮಾಡಿಸ್ತಾರೆ. ಸೊ ಇವತ್ತು ಫಸ್ಟ್ ಪೂಜೆ ನಮ್ಮ ಕಾಂತಪುರದಿತ್ತು. ಸೊ ಅದಕ್ಕೆ ಬಂದಿದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಪೂಜೆ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಮ್ಮ ಮಮ್ಮಿಯವರೆಲ್ಲ ರೆಡಿಯಾಗಿದ್ದರು. ಯಾವ ಊರಿಗೆ ಏನೇನು ಸಾಮಾನು ತಗೋಬೇಕು ಅದನ್ನೆಲ್ಲ ತಗೊಂಡಿದ್ರು. ಸೊ ಇವಾಗ ಊರಿಗೆ ಹೊರಟಿದ್ದೀವಿ.
ಹಾಂ.
ಹಾಗೆ ಬೆಂಗ್ಳೂರಿಗೆ ಹೋಗೋಕ್ಕೂ ಮುಂಚೆ ನಮ್ಮ ತಾತನ ನೋಡಿಕೊಂಡು ಮಾತಾಡಿಸ್ಕೊಂಡು ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೆಗ್ಡಳ್ಳಿಗೆ ಬಂದಿದ್ವಿ. ನೆನ್ನೆ ಇಲ್ಲಿ ಹೆಗ್ಡಳ್ಳಿಲೂ ಹಬ್ಬ ಆಯಿತು, ಸೊ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ನಮ್ಮ ಅಜ್ಜಿಯವರು ಇನ್ನೂ ಬಂದಿರಲಿಲ್ಲ, ಹಸು ಹಿಡ್ಕೊಬರೋಕೆ ಹೋಗಿದ್ರು. ಆಮೇಲೆ ಬಂದರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಇವಾಗ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ video. Thank you for watching, keep supporting. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.